ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. Welcome back to your my channel. ಬನ್ನಿ ಸ್ನೇಹಿತರೆ, ಬನ್ನಿ ವೀಕ್ಷಕರೇ, ಇವತ್ತು ಬೇಸಿಗೆ ಕಾಲದಲ್ಲಿ ಹೊಟ್ಟೆಗೆ ತಂಪಾಗಿರುವಂಥದ್ದು ಒಂದು ಸ್ವೀಟಾಗಿ ರೆಸಿಪಿ ತೋರಿಸ್ತೀನಿ. ಒಂದು ಸರ್ತಿ ನೀವು ನೋಡಿದ್ರೆ ಮತ್ತೆ ಮತ್ತೆ ಇದೇ ಥರ ಮಾಡೇ ಮಾಡ್ತೀರಾ. ಹಾಗಾದರೆ ಯಾರಾದರೂ ಮನೆಗೆ ಗೆಸ್ಟ್ ಬಂತಾ ಇದ್ದರೆ ಈ ರೀತಿ ಮಾಡಿ ಕೊಟ್ಬಿಡಿ. ಅವ್ರು ಎಲ್ಲಿಂದ ತಂದಿದ್ರಂತ ಅವ್ರು ನಿಮಗೂ ಕೂಡ ಕೇಳೇ ಕೇಳ್ತಾರೆ ನೋಡಿ. ಹಾಗಿದ್ರೆ ಯಾಕೆ ತಡ ಮಾಡೋದು, ಯಾವ ರೀತಿ ಮಾಡ್ತೀರಂತ ನೋಡೋಣ. ಇಲ್ಲಿ ನೋಡಿ, ಫಸ್ಟಿಗೆ ಒಂದು ಬೌಲ್ ತಗೊಳ್ಳಿ. ಬೌಲ್ ಮೇಲೆ ಈ ರೀತಿ ಜರಡಿ ಇರಬೇಕು ಚಾ ಅಂತ ನೋಡ್ತಾ ಇರ್ಬೋದು. ಈ ರೀತಿ ಜರಡಿ ತೊಗೊಂಡಿದ್ದೀನಿ ನಾನು. ಆಮೇಲೆ ಇದರಲ್ಲಿ ಕಾಟನ್ ಬಟ್ಟೆ ಒಂದು ಸ್ವಲ್ಪ ಎರಡು ಪದರ ಮಡಚಿರುವಂಥ ಕಾಟನ್ ಬಟ್ಟೆ ಹಾಕ್ಕೊಂಡ್ಬಿಡಿ. ಅದರಲ್ಲಿ ಒಂದು ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ ನಾನು. ಗಟ್ಟಿರುವಂಥ ಮೊಸರು ತೊಗೊಂಡಿರೋದು. ನೀವು ಎಷ್ಟು ಸ್ವಲ್ಪ ಜಾಸ್ತಿ ಜನರಿಗೆ ಮಾಡ್ತಾಯಿದ್ರೆ ಸ್ವಲ್ಪ ಜಾಸ್ತಿನೇ ತೊಗೋಬೋದು. ಇದು ಸ್ವೀಟ್ ಅಲ್ವಾ, ಜಾಸ್ತಿ ತಿನ್ನೋರಿಗೆ ಸ್ವಲ್ಪ ಕೊಟ್ಟರೆ ಅಷ್ಟು ಸ್ವೀಟಾಗಿರುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಮಾಡ್ಕೋಬೋದು. ಇವಾಗ ನೋಡಿ, ನಾನಿದು ಮೊಸರೆಲ್ಲ ಈ ರೀತಿ ಕಾಟನ್ ಬಟ್ಟೆಯಲ್ಲೇ ಹಾಕಿದ್ದೀನಿ. ಹಾಕಿ ಕಾಟನ್ ಬಟ್ಟೆ ನಾವೇನು ಮಾಡಬೇಕಂದ್ರೆ ಗಂಟು ಹಾಕೋಬೇಕು. ಗಂಟು ಹಾಕೋಕ್ಕಿಂತ ಮುಂಚೆನೇ ಈ ರೀತಿ ಸ್ವಲ್ಪ ಎಲ್ಲ ಕೂಡ ಮಡಚ್ಕೊಂಡು ತಿರುವಿ ತಿರುವಿ ಪೂರ್ತಿ ಮೊಸರಲ್ಲಿರುವಂಥ ನೀರೆಲ್ಲ ಜಾನ್ಬೇಕು. ಆ ರೀತಿ ಹಿಂಡಿ ತೆಗಿತೀನಿ ನೋಡಿ. ಮೊಸರಲ್ಲಿ ನೀರಿನ ಅಂಶ ಎಷ್ಟಿರೋದು ಅಂತ ತೋರಿಸ್ತೀನಿ ಬನ್ನಿ ನಿಮಗೂ ಕೂಡ. ಎಷ್ಟು ಗಟ್ಟಿ ಮೊಸರಿದ್ದರೂ ಕೂಡ ಅದರಲ್ಲಿ ನೀರು ಇದ್ದೇ ಇರುತ್ತೆ. ಇವಾಗ ನೋಡಿ, ನಾನು ನೀರೆಲ್ಲ ಹಿಂಡ್ತಾ ಇದ್ದೀನಿ. ಎಷ್ಟು ನೀರು ಬರ್ತಾರೋ ಅಂತ ನೋಡಿ ಒಳಗಡೆ ಇರೋದು. ಈ ರೀತಿ ಪೂರ್ತಿ ಒಂದು ಒತ್ತಿ ಒತ್ತಿ ತೆಗಿಬೇಕು. ನಿಮಗೆ ಜಾಸ್ತಿ ಟೈಮ್ ಇದ್ದರೆ ನೀವು ಇಷ್ಟು ಒತ್ತುವಂಥ ಅವಶ್ಯಕತೆ ಬೀಳೋದಿಲ್ಲ. ಯಾಕಂದರೆ ರಾತ್ರಿ ಮಾಡಿ ಈ ರೀತಿ ಗಂಟು ಕಟ್ಟಿಟ್ಬಿಟ್ರೆ ಬೆಳಗ್ಗೆ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಯಾರಾದರೂ ಗೆಸ್ಟ್ ನೋಡಿ ಬರೋರಿದ್ದರೆ ಒಂದು ಐದಾರು ಗಂಟೆ ಮುಂಚೆ ಈ ರೀತಿ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಒತ್ತಿ ಒತ್ತಿ ಪೂರ್ತಿ ಎಲ್ಲ ಸೋಸಿ ಸೋಸಿ ತೆಗಿತಾ ಇದ್ದೀನಿ ನೀರು ಜಾನಿ. ಈ ರೀತಿ ಒತ್ತಿ ಹಿಂಡೋದ್ರಿಂದ ಬೇಗ ಆಗುತ್ತೆ. ಸ್ವಲ್ಪ ಏನೇ ನೋಡಿ, ಏನೇ ರೆಸಿಪಿ ಮಾಡಿದ್ರು ಸ್ವಲ್ಪ ನಾವು ಎಷ್ಟೇ ಕಷ್ಟಪಡ್ತೀವಲ್ಲ, ಅದು ಕಷ್ಟಕ್ಕೆ ಒಂಥರ ಎಷ್ಟು ರುಚಿ ಕೊಡುತ್ತೆ ಅಂದ್ರೆ ಅದು ರುಚಿ ಮುಂದೆ ಏನು ಕಷ್ಟನೇ ಗೊತ್ತಾಗೋದಿಲ್ಲ ನೋಡಿ. ಇವಾಗ ಇದ್ರ ಮೇಲೆ ಒಂದು ದಪ್ಪ ಇರುವಂಥ ಭಾರ ಇರುವಂಥ ಪಾತ್ರೆ ಇಟ್ಕೋಬೇಕಾಗತ್ತೆ. ಏನಾದರೂ ಇಟ್ಕೊಳ್ಳಿ. ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಪ್ಲೇಟ್ ಮೇಲೆ ನಾನು ಈ ರೀತಿ ಕುಟ್ಟೋ ಕಲ್ಲು ಭಾರ ಇರುತ್ತಲ್ವ, ಆ ರೀತಿ ಅದು ಇಟ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ನೀವು ಎರಡರಿಂದ ಮೂರು ಗಂಟೆ ಕಾಲ ಬಿಡಬೇಕಾಗತ್ತೆ. ಅಲ್ಲಿವರೆಗೂ ಬಿಟ್ಬಿಡಿ, ಪೂರ್ತಿ ಎಲ್ಲ ಗಟ್ಟಿ ಆಗೋವರೆಗೂ. ಆಮೇಲೆ ನೋಡಿ, ನಾನು ಈ ಕಡೆ ಒಂದು ಮಿಕ್ಸಿ ಜಾರಲ್ಲಿ ಸಕ್ಕರೆ ಪುಡಿ ಮಾಡ್ತಾಯಿದ್ದೀನಿ. ನಿಮಗೆ ಸ್ವೀಟು ಒಬ್ಬರಿಗೆ ಜಾಸ್ತಿ ಇರುತ್ತೆ, ಒಬ್ಬರಿಗೆ ಕಡಿಮೆ ಇಷ್ಟ ಇರುತ್ತೆ, ನೀವು ನೋಡ್ಕೊಂಡು ಹಾಕೋಬೋದು ಮನೇಲಿ ಮಾಡ್ತಾಯಿದ್ರೆ. ಸ್ವಲ್ಪ ಇದಕ್ಕೆ ನಾನು ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವೀಟು ಜಾಸ್ತಿನೇ ಬೇಕಾಗುತ್ತೆ, ಯಾಕಂದರೆ ಇದು ಮಹಾರಾಷ್ಟ್ರಿಯನ್ ಸ್ಟೈಲಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಬಾಯಿ ತುಂಬ ಇದ್ದರೆ ರುಚಿ ಬರೋದು. ಅದರಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ನಾನು ಈ ರೀತಿ ಪುಡಿ ಮಾಡ್ಕೊಂಡು ಬರಬೇಕು. ಪೂರ್ತಿ ಸಕ್ಕರೆ ಪುಡಿ ರೆಡಿಯಾಗಿರ್ಬೇಕು ನೋಡಿ. ಆಮೇಲೆ ಈ ರೀತಿ ದಪ್ಪವಾಗಿರುವಂಥ ಕಟ್ಟಿಟ್ಟಿರುವಂಥದ್ದೆಲ್ಲ ಮಸ್ ಮೇಲೆಲ್ಲ ಕಟ್ಟಿರೋದೆಲ್ಲ ತೆಗಿಬೇಕಾಗತ್ತೆ ನೋಡಿ. ಈ ರೀತಿ ನಾನು ಮೂರು ಗಂಟೆಗಳ ಕಾಲ ಆಯ್ತಲ್ವ, ಮೊಸರು ಮೇಲೆ ಚೆನ್ನಾಗಿ ಗಟ್ಟಿಯಾಗಿದೆ ಅಂತ ನೋಡಿಬಿಡಿ. ಇವಾಗ ನೋಡಿ, ವಾವ್, ಫುಲ್ ಗಟ್ಟಿಯಾಗಿರೋದು ನೋಡಿ. ಈ ರೀತಿ ಆಗಬೇಕು. ಸ್ವಲ್ಪ ಕೂಡ ನೀರಿಲ್ಲ ನೋಡಿ. ಈ ರೀತಿ ಗಟ್ಟಿ ಆದ್ರೇ ರುಚಿ ಚೆನ್ನಾಗಿ ಬರುತ್ತೆ ಅದಕ್ಕೆ. ಇವಾಗ ಇದು ಗಟ್ಟಿಯಾಗಿರೋದು ನೋಡಿ, ಒಂದು ಸ್ಪೂನಲ್ಲಿ ತೋರಿಸ್ತೀನಿ. ಪನ್ನೀರ್ ಯಾವ ರೀತಿ ಕಟ್ಟಿಡ್ತೀವಲ್ಲ ಅದೇ ಥರ ಆಗಿರೋದು ನೋಡಿ.
ನಾನು ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ ಹೇಳಿ. ಫಸ್ಟಿಗೆ ಗೊತ್ತಾಗಿರುತ್ತೆ, ಲಾಸ್ಟಲ್ಲಿ ನಾನು ಹೇಳೇ ಹೇಳ್ತೀನಿ. ಯಾರಿಗಾದ್ರೂ ಗೊತ್ತಿದ್ರೂ ಖಂಡಿತವಾಗಿ ಕಮೆಂಟ್ಸ್ ಮಾಡ್ಬೋದು. ಇವಾಗ ನೋಡಿ, ಈ ರೀತಿ ಗಟ್ಟಿಯಾಗಿರೋದು ಇದು ಚಪಾತಿ ಜೊತೆಗೆ ತಿನ್ನೋಕೆ ಮಾತ್ರ ಏನು ಹೇಳ್ತೀರಾ, ಸಖತ್ ಟೇಸ್ಟಾಗಿರುತ್ತೆ. ಅದು ಕಾಂಬಿನೇಷನ್ ಎರಡೂ ಕೂಡ ಸೂಪರಾಗಿರುತ್ತೆ ತಿನ್ನುವಾಗ. ಇವಾಗ ಇದೊಂದು ಬೌಲ್ ತೆಗಿತೀನಿ, ನೀವು ಯಾವುದಾದ್ರೆ ಬೌಲಲ್ಲಿ ತೆಗಿಬೋದು. ಈ ರೀತಿ ಬೇರೆ ಬೌಲಲ್ಲಿ ತೆಗಿಬೇಕಾಗತ್ತೆ ಎಲ್ಲ ಕೂಡ. ಈಗೆಲ್ಲ ಕೂಡ ತೆಕ್ಕೊಂಡು ಬಿಟ್ಬಿಡಿ. ಇವಾಗ ಮುಂದೆ ಏನು ಮಾಡಬೇಕಂತ ನೋಡೋಣ. ಸ್ವಲ್ಪ ಕೂಡ ಬಟ್ಟೆಗೆ ಅಂಟ್ಕೊಂಡಿರೋದೆಲ್ಲ ಬಿಡಬೇಡಿ, ಸ್ವಲ್ಪ ಎಲ್ಲ ಚೆನ್ನಾಗಿ ತೆಕ್ಕೋಬೇಕು. ನೋಡಿ, ಎಷ್ಟಿರೋ ಮೊಸರು ಎಷ್ಟಾಗಿರೋದಂತ ಕಾಣಿಸ್ತಾ ಇರ್ಬೋದು ನಿಮಗೂ. ಅದರಲ್ಲಿರೋ ನೀರೆಲ್ಲ ಪೂರ್ತಿ ಜಾನಿ ಹೋದ್ಮೇಲೆ ಎಷ್ಟೇ ಎಷ್ಟಾಗಿರೋದು. ಆದರೂ ಕೂಡ ಇದು ಆಲ್ಮೋಸ್ಟ್ ನೋಡಿ ನಾಲ್ಕರಿಂದ ಆರು ಜನರಷ್ಟು ತಿನ್ಬೋದು, ಅಷ್ಟು ಚೆನ್ನಾಗಾಗುತ್ತೆ ಅದು. ನೀವು ಹೊರಗಡೆ ಮಾರ್ಕೆಟಲ್ಲಿ ತರೋದಕ್ಕೆ ಹೋದರೆ ಜಾಸ್ತಿ ದುಡ್ಡು ಕೊಟ್ಟು ತರೋ ಬದಲಾಗಿ ಅದರಲ್ಲಿ ಇಷ್ಟು ಕೂಡ ಬರೋದಿಲ್ಲ, ಅಷ್ಟು ಹೊಟ್ಟೆ ಕೂಡ ತುಂಬೋದಿಲ್ಲ ಆ ರೀತಿ ನೋಡಿ. ಇವಾಗ ನೋಡಿ, ಒಂದು ಸ್ಪೂನಿಂದ ಚೆನ್ನಾಗಿ ನಾನು ಕಲಿಸ್ತಾ ಇರೋದು. ಪೂರ್ತಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂದರೆ ಅದು ಗಟ್ಟಿಯಾಗಿದೆ ಅಲ್ವಾ, ಚೆನ್ನಾಗಿ ಒಂದು ಸ್ಮೂತ್ನೆಸ್ ಬರಬೇಕು, ಅಲ್ಲಿವರೆಗೂ ಕಲಿಸ್ತಾ ಇರಬೇಕಾಗತ್ತೆ. ಇದಕ್ಕೆ ನೀವು ಕೇಸರಿ ದಳ ಇರುತ್ತಲ್ವ, ಕೇಸರಿ ದಳ ಸ್ವಲ್ಪ ಹಾಲಲ್ಲಿ ನೆನೆಸಿಟ್ಕೊಂಡು ಹಾಕೋಬೋದು, ಇದ್ದರೆ ಹಾಕ್ಕೊಳ್ಳಿ ಅದು ಕೂಡ. ಯಾಕಂದರೆ ಕೇಸರಿ ದಳ ಹಾಕೋದ್ರಿಂದ ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಕಲರ್ ಕೂಡ ಸಖತ್ತಾಗಿ ಬರುತ್ತೆ. ನನ್ನ ಹತ್ರ ಏನು ಕೇಸರಿ ದಳ ಇಲ್ಲ, ಹಾಗಾಗಿ ಏನು ಹಾಕಿ ಎಲ್ಲ ನಾನು ಇದ್ದರೆ ಹಾಕೋಬೋದು. ಇವಾಗ ನಾನು ಸಕ್ಕರೆ ಪುಡಿ ಮಾಡಿರೋದು ಇದರಲ್ಲಿ ಬೆರೆಸ್ಕೊಂಡಿದ್ದೀನಿ ನೋಡಿ. ನಿಮಗೆ ಸಕ್ಕರೆ ಬಾಯಿ ತುಂಬ ಇಷ್ಟ ಇರೋದಿದ್ರೆ ಇನ್ನೂ ಸ್ವಲ್ಪ ಸ್ವಲ್ಪ ಸಕ್ಕರೆ ಪುಡಿ ಮಾಡಿ ಹಾಕೋಬೋದು. ಇಲ್ಲ ಇಷ್ಟ ಇರಲಿ, ನಾರ್ಮಲಿ ಎಲ್ಲರೂ ಕೂಡ ಸ್ವೀಟ್ ಕಡಿಮೆನೇ ತಿನ್ನೋದು ಇಷ್ಟಪಡ್ತಾರೆ. ಇದು ಮಾತ್ರ ಹೊರಗಡೆ ತರೋದಕ್ಕೆ ಹೋದರೆ ಸ್ವೀಟ್ ಏನು ಹೇಳ್ಬೇಡಿ, ಅಷ್ಟು ಸ್ವೀಟಾಗಿರುತ್ತೆ. ಒಂದೇ ಒಂದು ಸ್ಪೂನ್ ತಿಂದರೆ ಸಾಕು, ಬಾಯಿ ಹಿಡಿದು ಹೋಗುತ್ತೆ. ಹಾಗಾಗಿ ಮನೇಲಿ ಮಾಡಿದ್ರೆ ಸ್ವೀಟ್ ನೀವು ನೋಡ್ಕೊಂಡಂಗೆ ಹಾಕೋಬೋದು, ಆಗಲ್ವಾ? ಈಗ ನೋಡಿ, ಎಲ್ಲ ಕೂಡ ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸಖತ್ತಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಕೈಯಲ್ಲಿ ಈ ರೀತಿ ಬೆಣ್ಣೆ ಯಾವ ರೀತಿ ಇರುತ್ತಲ್ವ ಅದೇ ಥರ ಇರಬೇಕು, ಆ ರೀತಿ ಕಲಿಸ್ಕೋಬೇಕಾಗತ್ತೆ. ಈಗ ನೋಡಿ, ನಾನೆಲ್ಲ ಕೂಡ ಚೆನ್ನಾಗಿ ಕೈಯಿಂದನೇ ಕಲಿಸ್ತಾ ಇದ್ದೀನಿ. ನೀವು ಬೇಕಾದರೆ ಮಿಕ್ಸಿ ಜಾರಲ್ಲಿ ಕೂಡ ಕಲಿಸ್ಕೋಬೋದು, ಖರೆ ಆ ರೀತಿ ಮಾಡೋದಂತ ನನಗೆ ರುಚಿ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಕೈಯಿಂದನೇ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೇಕಾದರೆ ಸ್ಪೂನಿಂದ ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಡಿ, ಚೆನ್ನಾಗಾಗತ್ತೆ. ಕೈಯಿಂದ ಮಿಕ್ಸ್ ಮಾಡಿದ್ರು ಕೂಡ ರುಚಿ ಬರೋದು ಅದು ಮಾತ್ರ ಮಿಕ್ಸಿಯಲ್ಲಿ ಬರೋದಿಲ್ಲ, ಹಾಗಾಗಿ ಮಾಡ್ತಾ ಇರೋದು. ಈ ರೀತಿ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ವಾರ ಪೂರ್ತಿ ಇಟ್ಕೊಂಡ್ರೂ ಕೂಡ ಏನು ವೇಸ್ಟ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಈ ವಾರ ಪೂರ್ತಿ ಇಡೋದಕ್ಕೂ ಕೂಡ ಹೋಗೋದಿಲ್ಲ. ಯಾಕಂದರೆ ಈ ರೀತಿ ಮಾಡಿಟ್ಬಿಟ್ರೆ ಮಕ್ಕಳು ಕೂಡ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ದೊಡ್ಡವರಿಂದ ಚಿಕ್ಕವ್ರಿಗೂ ಅವರಿಗೂ ಕೂಡ ಇಷ್ಟ ಆಗೇ ಆಗುತ್ತೆ.
ನೋಡಿದ್ರೆ ಎಲ್ಲ ಕೂಡ ಚೆನ್ನಾಗಿ ಕಲಸ್ಕೊಂಡಾಯಿತು. ಸಖತ್ ಟೇಸ್ಟಿಯಾಗಿ ಮಾಡಿರುವಂಥದ್ದು ಇವತ್ತಿನ ರೆಸಿಪಿ ಏನಂದರೆ, ನಾನು ಇವತ್ತು ಶ್ರೀಖಂಡ್ ಮಾಡಿದ್ದೀನಿ. ಮನೇಲಿ ಎಷ್ಟು ಸಲೀಸಾಗಿ ಶ್ರೀಖಂಡ್ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ತುಂಬಾ ಸರಳ ಪದ್ಧತಿಯಲ್ಲಿ ಇಷ್ಟು ಶ್ರೀಖಂಡ್ ಮಾಡ್ಕೋಬೋದು ನೋಡಿ. ನೀವು ಹೊರಗಡೆ ಈ ರೀತಿ ತರೋದಕ್ಕೆ ಹೋದರೆ ಎಷ್ಟು ದುಡ್ಡು ಹೋಗುತ್ತೆ ಅಂತ ನೀವು ಕೂಡ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೂ ಕೂಡ. ಇವಾಗ ನೋಡಿ ಎಷ್ಟು ಸಖತ್ತಾಗಿ ಟೇಸ್ಟಿಯಾಗಿ ಶ್ರೀಖಂಡ್ ರೆಡಿ ಆಯಿತು ಮನೆಯಲ್ಲೇ. ನನಗೆ ನೋಡಿದ್ರೆ ಬಾಯಿ ನೀರು ಬರ್ತಾ ಇರೋದು, ತಿಂದಾಗ ಮಾತ್ರ ಅವಾಗ ರುಚಿ ಏನು ಹೇಳ್ಬೇಡಿ, ಅಷ್ಟು ಸಖತ್ತಾಗಿತ್ತು. ಎಷ್ಟೆಷ್ಟು ತಿಂದರೂ ಕೂಡ ಸಾಕಾಗೋಲ್ಲ, ಅಷ್ಟು ರುಚಿಯಾಗಿತ್ತು ನೋಡಿ. ಇವಾಗ ನೋಡಿ ಮಕ್ಕಳು ಕೂಡ ನೋಡ್ತಾ ನೋಡ್ತಾ ಅವ್ರನ್ನೂ ಕೊಲ್ಲಿ ಅವರು ಕೂಡ ಖಾಲಿ ಮಾಡ್ತಾ ಬಂದರು. ಅವರಿಗೂ ಕೂಡ ಸ್ವೀಟ್ ಅಂದರೆ ತುಂಬಾ ಇಷ್ಟಪಡ್ತಾರೆ. ತಣ್ಣಗೆ ಇಟ್ಕೊಂಡು ಫ್ರಿಜ್ಜಲ್ಲಿ ತಿಂತಾ ಇದ್ದರೆ ಏನು ರುಚಿ ಕೊಡ್ತಿರೋದು, ಸೂಪರಾಗಿರುತ್ತೆ. ಹಾಗಿದ್ರೆ ಟ್ರೈ ಮಾಡಿ. ಇವತ್ತಿನ ಶ್ರೀಖಂಡ್ ರೆಸಿಪಿ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.